ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಗಣೇಶ್ ನಗರದಲ್ಲಿ ಮುಂದುವರೆದ ಧರೆ ಕುಸಿತ, ಎಸಿ ಸ್ಥಳಕ್ಕೆ ಬರಲು ಪಟ್ಟು ಹಿಡಿದ ಸಂತ್ರಸ್ತರು. ನಿಯಂತ್ರಣ ತಪ್ಪಿ ಗಟಾರಕ್ಕೆ ಇಳಿದ ಬಸ್, ತಪ್ಪಿದ ಭಾರೀ ಅನಾಹುತ. ಶ್ರೀಕುಮಾರ್ ಅವರ ನೂತನ ಟೂರಿಸ್ಟ್ ಬಸ್ಸಿಗೆ ರಾಯರ ಸನ್ನಿಧಿಯಲ್ಲಿ ಚಾಲನೆ ನೀಡಿದ ಕೆರೆ ಹೆಬ್ಬಾರ್. ಧರೆ ಕುಸಿತದಿಂದ ಮನೆಯ ಮೇಲೆ ಮಣ್ಣು ಬಿದ್ದು ಹಾನಿಗೊಳಗಾದ ಬಡವನ ಸ್ನಾನಗೃಹ. ಅತ್ಯುತ್ತಮ ಹಾರ್ಮೋನಿಯಂ ವಾದಕ ತೀರ್ಥಪ್ಪ ನಿಧನ. ಮಳೆಗಾಳಿಗೆ ನೆಲಸಮವಾದ ಕೊಟ್ಟಿಗೆ, ಅಪಾಯದಿಂದ ಪಾರಾದ ಹತ್ತಕ್ಕೂ ಹೆಚ್ಚಿನ ದನಕರುಗಳು. ಕಾರವಾರದಲ್ಲಿ ಗುಡ್ಡ ಕುಸಿತ, ಕಂದ್ರ ಕೊಡಸಳ್ಳಿ ಮಾರ್ಗ ಸ್ಥಗಿತ. ಹವಾಮಾನ ಇಲಾಖೆಯಿಂದ ಭಾರೀ ಮಳೆ ಸೂಚನೆ, ಜಿಲ್ಲಾಧಿಕಾರಿಗಳಿಂದ ಮಕ್ಕಳಿಗೆ ರಜೆ ಘೋಷಣೆ. ಖಾಸಗಿ ಬಸ್ ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿಯೇ ಮುಂಚೂಣಿಯಲ್ಲಿರುವ ವೆಂಕಟರಮಣ ಹೆಗಡೆಯವರ ಒಡೆತನದ ಶ್ರೀಕುಮಾರ್ ಲೂಯಿಸ್ಟಿಕ್ನವರು ಇಂದಿನಿಂದ ಆರಂಭಿಸಿರುವ ನೂತನ ಟೂರಿಸ್ಟ್ ಬಸ್ಗೆ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಇವರು ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಚಾಲನೆ ನೀಡಿದರು. ಇದಕ್ಕೂ ಪೂರ್ವದಲ್ಲಿ ಶ್ರೀರಾಯರ ಸನ್ನಿಧಿಯಲ್ಲಿ ಬಸ್ಸಿಗೆ ಆರತಿ ಬೆಳಗುವ ಮೂಲಕ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಕುಮಾರ್ ಲೂಯಿಸ್ಟಿಕ್ ಸಂಸ್ಥೆಯ ಮಾಲಕರಾದ ವೆಂಕಟರಮಣ ಹೆಗಡೆ, ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್, ನಿರ್ದೇಶಕರಾದ Suresh Chandra Hegde, A G M Anita P Nerlekatte, M M Bhat, Vinayak Hegde, Nandan Kumar Joglekar, Prashant Hegde, Venkatesh Hegde, Giridhar Kabnalli, Arjun Minti ಇತರರು ಉಪಸ್ಥಿತರಿದ್ದರು.
ಹೌದೌದು, ಈಗ ಮಾತಾಡ್ತೀವಿ ಶ್ರೀನಿವಾಸ ನಾಯ್ಕ, ಈಗ ಮಾತಾಡಿ ನಿಮ್ಗೆ ಮಾಡ್ತೀನಿ.
ಮಳೆಯ ರಭಸಕ್ಕೆ ಕಾರವಾರದಲ್ಲಿಯೂ ಗುಡ್ಡ ಕುಸಿತ ಉಂಟಾಗಿ ರಸ್ತೆ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಕಾರವಾರ ತಾಲೂಕಿನ ಕದ್ರಾ ಸಮೀಪದ ಬಾಳೆಮನಿ ಬಳಿ ಇಂದು ಬೆಳಗಿನ ಜಾವ ಗುಡ್ಡ ಕುಸಿತ ಉಂಟಾಗಿದೆ. ಗುಡ್ಡ ಕುಸಿತದಿಂದ ಕದ್ರಾದಿಂದ ಕೊಡಸಳ್ಳಿಗೆ ಹೋಗುವ ಮಾರ್ಗದ ಸಂಪರ್ಕ ಕಡಿತ ಉಂಟಾಗಿದ್ದು, ಮಣ್ಣು ತೆರವು ಕಾರ್ಯ ಭರದಿಂದ ಸಾಗಿದೆ. ಉತ್ತಮ ಹಾರ್ಮೋನಿಯಂ ವಾದಕರಾಗಿದ್ದ ತೀರ್ಥಪ್ಪ ಮಲ್ಲಯ್ಯ ಇವರು ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ. ಶಿರಸಿ ಮಾರುತಿಗಲ್ಲಿಯ ನಿವಾಸಿಯಾಗಿದ್ದ ತೀರ್ಥಪ್ಪ ಇವರು ಪತ್ನಿ, ಇರುವರು ಪುತ್ರ ಮತ್ತು ಇರುವರು ಪುತ್ರಿಯರು ಹಾಗೂ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಮೃತರು ಹಾರ್ಮೋನಿಯಂ ವಾದಕರಾಗಿ ಅನೇಕ ನಾಟಕ ಕಲಾವಿದರಿಗೆ ಪಾಠ ಮಾಡಿದ್ದರಲ್ಲದೆ ಅನೇಕ ನಾಟಕಗಳಲ್ಲಿ ಹಾರ್ಮೋನಿಯಂ ವಾದನ ಮಾಡಿದ್ದರು. ನಿಯಂತ್ರಣ ತಪ್ಪಿದ ಬಸ್ ಗಟಾರಕ್ಕೆ ಹೋಗಿ ನಿಂತ ಘಟನೆ ಶಿರಸಿ ತಾಲೂಕಿನ ಬಕ್ಕಳ ಬಳಿ ಇಂದು ಬೆಳಿಗ್ಗೆ ನಡೆದಿದೆ. ಬಸ್ ಜಡ್ಡಿಗದ್ದೆಯಿಂದ ಶಿರಸಿಗೆ ಬರುವ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಗಟಾರಕ್ಕಿಳಿಯಿತೆಂದು ಹೇಳಲಾಗಿದೆ. ಈ ಘಟನೆಯಲ್ಲಿ ಬಸ್ಸಿನಲ್ಲಿದ್ದ ಯಾವುದೇ ಪ್ರಯಾಣಿಕರಿಗೆ ಅಪಾಯವಾಗಿಲ್ಲ ಎಂದು ತಿಳಿದು ಬಂದಿದೆ. ಶಿರಸಿ ಗಣೇಶ್ ನಗರದ ಗೋಸಾವಿ ಗಲ್ಲಿಯಲ್ಲಿ ಚಂದ್ರಶೇಖರ್ ಬೋವಿ ಒಡ್ಡರ್ ಇವರ ಮನೆಯ ಧರೆ ಕುಸಿದ ಪರಿಣಾಮ ಧರೆಯ ಮೇಲಿನ ಮತ್ತು ಕೆಳಗಿನ ಮನೆಯ ಕುಟುಂಬದವರು ಅಪಾಯಕ್ಕೆ ಸಿಲುಕಿದ್ದಾರೆ. ಧರೆಯ ಕುಸಿತಕ್ಕೆ ಧರೆ ಕೆಳಗಿಂದ ಮನೆಯ ಮೇಲೆ ಮಣ್ಣು ಬಿದ್ದು ಸ್ನಾನಗೃಹಕ್ಕೆ ಹಾನಿಯಾದರೆ ಧರೆ ಮೇಲಿನ ಮನೆ ಇನ್ನೇನು ಕುಸಿದು ಹೋಗುವ ಸಾಧ್ಯತೆ ಇದೆ. ಮಳೆಯ ರಭಸಕ್ಕೆ ದನದ ಕೊಟ್ಟಿಗೆ ನೆಲಸಮವಾದ ಘಟನೆ ಶಿರಸಿ ತಾಲೂಕಿನ ಬದನಗೋಡ ಪಂಚಾಯಿತಿ ವ್ಯಾಪ್ತಿಯ ರಂಗಾಪುರದಲ್ಲಿ ನಡೆದಿದೆ. ಈ ಘಟನೆಯಲ್ಲಿ ಕೊಟ್ಟಿಗೆ ಸಂಪೂರ್ಣ ಹಾನಿಯಾಗಿ ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಹಾನಿ ಸಂಭವಿಸಿದೆ. ಜೊತೆಗೆ ಕೊಟ್ಟಿಗೆಯಲ್ಲಿದ್ದ ಹತ್ತಕ್ಕೂ ಹೆಚ್ಚಿನ ಹಸುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಜೀವಾಪಾಯದಿಂದ ಪಾರಾಗಿದೆ. ಲಕ್ಷ್ಮಣ್ ಗುಡಿ ಹಂದ್ರಾಳ್ ರಂಗಾಪುರ ಇವರಿಗೆ ಸೇರಿದ ಕೊಟ್ಟಿಗೆಯಲ್ಲಿ ಈ ದುರಂತ ಸಂಭವಿಸಿದೆ.
ಮಕ್ಕಂದ ಇವಕ್ ಹೊತ್ತಿಲ್ಲ ಇವಕ್ಕ.
ಗಣೇಶ್ ನಗರದ ಎರಡನೇ ವಾರ್ಡ್ನಲ್ಲಿ ಭಾರಿ ಪ್ರಮಾಣದಲ್ಲಿ ಧರೆ ಕುಸಿತ ಉಂಟಾಗಿದ್ದು, ಇದರಿಂದ ಧರೆಯ ಮೇಲಿರುವ ಮತ್ತು ಧರೆಯ ಕೆಳಗಿರುವ ಐದು ಮನೆಗಳಿಗೆ ಭಾರಿ ಅಪಾಯವಾಗುವ ಸಾಧ್ಯತೆ ಇದೆ. ಇದಕ್ಕೆ ತಾಲೂಕಾ ಆಡಳಿತದಿಂದ ಯಾವುದೇ ಪರಿಹಾರ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆ ಆಲಿಸಬೇಕೆಂದು ಪಟ್ಟು ಹಿಡಿದು ಕುಳಿತಿದ್ದಾರೆ.
ಎಲ್ಲಿ ನಾವು ಎಲ್ಲಿ ಉಳ್ಕೊಳ್ಳೋದು? ಎಲ್ಲಿ ಜಾಗ ಇಲ್ಲ ಸರ್.
ಹಂಗಾರೆ ಏನ್ ಮಾಡ್ಬೇಕು ಹಂಗಾರೆ ಇದು?
ಎಲ್ಲ ನೀವು ರಕ್ಷಣೆ ಮಾಡ್ಬೇಕ್ರಿ ಸರ್.
ಏನಬೇಕ ನಿಮ್ದೇ ಮನೇನ ಇದು? ಏನಾಯ್ತು?
ಬಿದ್ದು ಮಳೆಗೆ ಬಿದ್ದು ಮುಂದೆ ನನಗೆ ರಕ್ಷಣೆ ಮನೆ
ಹಾಂ, ಈಗ ಏನು ನಮಗೆ ಮುಂದೆ ಏನಾಗಬೇಕು?
ಪರ್ಮನೆಂಟ್ ಪರಿಹಾರ ಕೊಡ್ಬೇಕು ಸರ್ ಇದಕ್ಕೆ.
ಪರಿಹಾರ ಕೊಡ್ಬೇಕು.
ಇಲ್ಲ, ಅಕಸ್ಮಾತ್ ಇಲ್ಲಿ ಇದ್ರದ್ದು ಯಾವ್ದದ್ದು ನಿಮ್ಮದು ಕಾಂಕ್ರೀಟ್ ವಾಲ್ ಹಾಕಿದ್ರೆ ನಡೀತದ ನಿಮಗೆ,
ವಾಲ್ ಅಲ್ಲಿಂದ
ಹಾಂ, ನಾಲ್ಕು ಮನೆಗೆ ವಾಲ್ ಹಾಕ್ಬೇಕು ಸರ.
ಅಥವಾ ಮನೆನೇ ಬೇರೆದು ಕೊಡ್ಬೇಕಾ ಏನು?
ಅಲ್ಲ, ಮನೆಯನ್ನ ಕಟ್ಟಿಸಿ ಕೊಟ್ಟು ಕಾಂಕ್ರೀಟ್ ಹಾಕ್ಬೇಕು ಸರ್, ಮತ್ತೆಂತ
ಹೊಸ ಮನೆ ಕಟ್ಕೊಟ್ಟು ಇದಕ್ಕೆ ವಾಲ್ ಹಾಕ್ಕೊಡ್ಬೇಕು ಜಾರ್ದಂಗೆ.
ವಾಲ್ ಹಾಕೊಡ್ಬೇಕು.
ನಾಲ್ಕು ಮ ನಾಲ್ಕು ಮನೆ ಸರ್.
ಮಳೆ ನೀರು ಹೋಗಕ್ಕೂ ಎಲ್ಲ ಒಂದು ವ್ಯವಸ್ಥೆ ಬೇಕು ಸರ್.
ಎಷ್ಟು ಮನೆ ಎಷ್ಟು ಮನೆ ಹಿಂಗಾಗಿದೆ?
ನಾಲ್ಕು ಮನೆ, ನಾಲ್ಕು ಮನೆಗೆ ನಾಲ್ಕು ಲೈನಿಗೆ ವಾಲ್
ಈಗ ಈಗಿದು ಈಗ
ಇದಂತೂ ಈಗ ಸದ್ಯ ಆಗದ್ರೆ ಈಗ
ಹಾಕ್ಬೇಕು.
ಬಿದ್ದಿದ್ದು ಇದೊಂದು ಮನೆ ಸರ್, ಇದೊಂದು ಮನೆ, ಇದೊಂದು ಮನೆ, ಎರಡು ಮನೆ ಆಗಿದೆ.
ಅದು ಹೋಗದ ಇದು ಹೋಗದ.
ಅಲ್ಲ, ಇದು ಇದೇ ವರ್ಷ ಕುಸ್ತಿದ ಅಥವಾ ಮೊದ್ಲ ಹಂತ ಹಂತವಾಗಿ ಕುಸಿತ ಉಂಟಾ ಅಥವಾ ಇವತ್ತೇ ಕುಸಿದ?
ಇಲ್ಲ ಇಲ್ಲ, ಇದೇ ವರ್ಷ ಈಗ ಜಸ್ಟ್ ಇವತ್ತೇ
ಇವತ್ತೇ
ಇವತ್ತೇ ಹಾಕಿಟ್ರಿ ಇದು.
ಇವತ್ತೇ ಕೂತಿದ್ದು.
ನಾಲ್ಕು ಮನೆಗೂ ಡ್ಯಾಮೇಜ್ ಇದೆ ಈಗ.
ಹ್ಞೂ.
ಈಗ ಇದೊಂದು ಈಗ ಎರಡು ಮನೆ ಬಿದ್ದಿದೆ ಸರ್.
ನಾಲ್ಕು ಮನೆಗೂ ಮತ್ತು ಕೆಳಗಿನ ಮನೆಗೂ.
ಈಗ ಮತ್ತೆ ಆ ಕಡೆ ಈ ಕಡೆ ಈ ಕಡೆ.
ಇದು ಇವತ್ತು ಈ ವರ್ಷನೇ ಇದು ಮಳೆಗಾಲಕ್ಕೆ ಕುಸಿದಿದ್ದು. ಈಗ ಇಷ್ಟು ದಿವಸ ಅಂತ ಅಪಾಯ ಇಲ್ಲ ಆಗಿತ್ತು.
ಹ್ಞೂ
ಇದು ಮಳೆ ನೀರಿನಿಂದನೇ ಮಳೆಯಿಂದನೇ ಕುಸಿದು ಬಿಟ್ಟರೆ ಮತ್ತು ಇವರು ಏನು ಉಪಯೋಗ ಮಾಡ್ತಿದಾರಲ್ಲ, ಇವರೇನು ಉಪಯೋಗ ನೀರು ದಿನನಿತ್ಯ ಉಪಯೋಗ ಮಾಡ್ತಾರಲ್ಲ ನೀರು, ಅದರಿಂದ ಅಂತೂ ಅಲ್ಲ,
ಹಳ್ಳಕ್ಕೆ ಕಳಿಸಿದೆ, ಹಳ್ಳಕ್ಕೆ
ಹ್ಞೂ ಹ್ಞೂ
ಅದರಿಂದ ಅಂತೂ ಅಲ್ಲ. ಬಟ್ ಇದು ಮ- ಮಳೆಯಿಂದನೇ ಕುಸಿದಿರ್ತಕ್ಕಂಥದ್ದು ಇದೇ ವರ್ಷ.
ಅಲ್ಲ, ಮುಂದೆ ಏನಾಗಬೇಕು ಈ ಮನೆಯವರಿಗೆ?
ಇದಕ್ಕೆ ಈಗ ನಾಲ್ಕು ಮನೆಗೆ ಮತ್ತೆ ಕೆಳಗೆ ಇದೊಂದು ಮನೆ, ಈ ಮನೆಗೆ ಒಂದು ರಿಟರ್ನಿಂಗ್ ವಾಲ್ ಆಗ್ಬೇಕು, ರಿಟರ್ನಿಂಗ್ ವಾಲ್ ರಿಟರ್ನಿಂಗ್ ವಾಲ್ ಆಗ್ಬೇಕು.
ಹ್ಞೂ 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 ಹ್ಞೂ
ಮತ್ತೆ ಡ್ಯಾಮೇಜ್ ಆಗಿರೋದು ಏನು ಮನೆಗಳಿದಾವಲ್ಲ ಅದನ್ನು ಕಟ್ಸ್ಕೊಡುವಂಥ ವಿಚಾರ ಮಾಡಬೇಕು.
ಹ್ಞೂ ಈಗ ಸದ್ಯ ಸ್ಥಳಾಂತರ ಮಾಡ್ಬೇಕಂತ ಹೇಳಿದ್ರೆ ಏನು ಮಾಡ್ತೀರಿ?
ಈಗ ಕಂದಾಯ ಇಲಾಖೆಯವರು ಬಂದು ಈಗ ಅವ್ರು ನೋಟಿಸ್ ಕೊಡ್ತಾರೆ, ಆ, ಇದನ್ನ ನೀವು ಸ್ಥಳಾಂತರಗೊಳ್ರಿ, ಇದನ್ನ ಅಪಾಯದಲ್ಲಿದೆ ಅಂತ.
ಹಾಂ ಹ್ಞೂ
ಅವ್ರು ಇವ್ರು ಎಲ್ಲ ಹೋಗ್ಬೇಕು?
ಹ್ಞೂ
ಈಗ ನಾವು ಇವತ್ತು ಗಣೇಶ್ ನಗರದಲ್ಲಿ ಪ್ರತಿಯೊಂದು ಟ್ಯಾಕ್ಸ್ ಕಟ್ತಾ ಇದ್ದೇವೆ, ನೀರಿನ ಟ್ಯಾಕ್ಸ್ ಕಟ್ತಾ ಇದ್ದೇವೆ, ಕರೆಂಟ್ ಬಿಲ್ ಕಟ್ತಾ ಇದ್ದೇವೆ, ಎಲ್ಲನೂ ಕಟ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತೆ ಸ ಗೌರ್ಮೆಂಟಿಂದ ಸ್ಲಮ್ ಬೋರ್ಡ್ ಮನೆಗಳೆಲ್ಲ ಸ್ಯಾಂಕ್ಷನ್ ಆಗಿದ್ದಾವೆ. ಸ್ಲಮ್ ಬೋರ್ಡ್ ಅಂದ ಕೂಡಲೇ ಪ್ರತಿಯೊಂದು ಅನುಕೂಲ ಆಗ್ಬೇಕಲ್ಲ, ಮನೆಗಳಿಷ್ಟೇ ಅಲ್ಲ.
ಸರಿ, ಈಗ ಇಲ್ಲೇ ಮನೆ ಇದನ್ನೇ ಮನೆ ಸರಿ ಮಾಡಿಕೊಡ್ಬೇಕು, ರಿಟರ್ನಿಂಗ್ ವಾಲ್ ಆಗಬೇಕು.
ಸರಿ ಸರಿ ಮಾಡ್ಕೊಡ್ಬೇಕು, ರಿಟರ್ನಿಂಗ್ ವಾಲ್ ಕೊಡಬೇಕು, ರಿಟರ್ನಿಂಗ್ ವಾಲ್ ಮಾಡಬೇಕು. ಇದ್ರ ಇದಿಷ್ಟೇ ಅಲ್ಲ, ಮತ್ತೆ ಈ ಕಡೆನೇ ಆಗಿದೆ ನೋಡಿ, ಈ ಮನೆಗೂ ಧಕ್ಕೆ ಇದೆ.
ಮತ್ತೆ ಮಳೆ ನೀರು ಹೋಗಕ್ ವ್ಯವಸ್ಥೆ.
ನಮ್ದು ಈ ಹಾನಿಯಾಗಿ ಸ್ಥಳಕ್ಕೆ ಎ ಸಿ ಅವ್ರು ಬರಲೇಬೇಕು ಸರ್. ಅವ್ರು ಏನು ಹೇಳಿಕೆ ಕೊಡ್ತಾರ ನಾವು ಕೇಳಲೇಬೇಕು ಸರ್. ಹಂಗೂ ಅವ್ರು ಬರಲಿಲ್ಲ ಅಂದರೆ ನಾವೆಲ್ಲ ಒಟ್ಟಿಗೆ ಸೇರಿ ನಾವು ಡಿ ಸಿ ಆಫೀಸ್ ಹತ್ರ ಹೋಗೋಕೆ ರೆಡಿ ಇದ್ದೀವಿ ಸರ್. ನಾವು ಡಿ ಸಿ ಹತ್ರ ನಾವು ಹೋಗಿ ಏನು ಪರಿಹಾರ ಬೇಕೋ ನಾವು ಕೇಳ್ಕೊಬರ್ತೀವಿ ಸರ್.
ಹವಾಮಾನ ಇಲಾಖೆ ಇವರಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಹಾಗೂ ಜೋಯಿಡಾ ತಾಲೂಕಿನ ಅಂಗನವಾಡಿ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಜುಲೈ ನಾಲ್ಕರಂದು ಜಿಲ್ಲಾಧಿಕಾರಿಗಳು ರಜೆ ಘೋಷಣೆ ಮಾಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.